ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ನವರಾತ್ರಿ ಹಬ್ಬವು ದೈವಿ ಶಕ್ತಿಯ ಆಚರಣೆ, ಭಕ್ತಿ, ಶ್ರದ್ಧೆ ಮತ್ತು ಆತ್ಮಶುದ್ಧಿಯ ಪಥ ಅಂತಲೇ ಹೇಳಬಹುದು. ಒಂಬತ್ತು ದಿನಗಳಲ್ಲಿ ಪ್ರತಿಯೊಂದು ದಿನವೂ ತಾಯಿ ದುರ್ಗೆಯ ಒಂದು ರೂಪಕ್ಕೆ ಸಮರ್ಪಿತವಾಗಿರುತ್ತದೆ. ಇಂದು ನಾವು ಮಾತನಾಡಲಿರುವುದು ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯ ಆರಾಧನೆಯ ಬಗ್ಗೆ. ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಹಬ್ಬದ ಮೂರನೇ ದಿನವು ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಬುಧವಾರದಂದು ಬಂದಿದೆ. ಈ ದಿನ ಭಕ್ತರಿಗೆ ವಿಶೇಷ ದಿನ ಅಂತಲೇ ಹೇಳ್ಬಹುದು. ಯಾಕೆ ಅಂದರೆ ಚಂದ್ರಘಂಟಾ ದೇವಿಯ ಆರಾಧನೆಯಿಂದ ನಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಧೈರ್ಯ ಮತ್ತು ದೈವಿ ಕರುಣೆ ಪ್ರವೇಶಿಸುತ್ತದೆ. ಚಂದ್ರಘಂಟಾ ದೇವಿಯು ಪಾರ್ವತಿ ದೇವಿಯ ವಿವಾಹಿತ ರೂಪ. ಶಿವನೊಂದಿಗೆ ವಿವಾಹವಾದ ನಂತರ ಅವಳು ತನ್ನ ಶಿರೋಭಾಗದಲ್ಲಿ ಅರ್ಧ ಚಂದ್ರನನ್ನ ಗಂಟೆಯ ಆಕಾರದಲ್ಲಿ ಅಲಂಕರಿಸಿಕೊಳ್ತಾಳೆ. ಆದ್ದರಿಂದಲೇ ಅವಳಿಗೆ ಚಂದ್ರಘಂಟ ಎಂಬ ಹೆಸರು ಪ್ರಸಿದ್ಧಿಯಾಗತ್ತೆ. ಅವಳು ಸಿಂಹದ ಮೇಲೆ ಸವಾರಿಯನ್ನ ಮಾಡ್ತಾಳೆ. ಅವಳ ದೇಹವು ಬಂಗಾರದಂತೆ ಪ್ರಕಾಶಮಾನವಾಗಿರುತ್ತದೆ. ಅವಳಿಗೆ ಮೂರು ಕಣ್ಣುಗಳು ಇರುತ್ತವೆ. ಅವು ಜ್ಞಾನ, ಧೈರ್ಯ ಮತ್ತು ಶಕ್ತಿಯ ಸಂಕೇತ. ಹತ್ತು ಕೈಗಳಲ್ಲಿ ಕಮಲ, ಜಪಮಾಲೆ, ಕಮಂಡಲ, ತ್ರಿಶೂಲ, ಖಡ್ಗ, ಗದೆ, ಬಾಣ ಮತ್ತು ಬಿಲ್ಲು ಮುಂತಾದ ಆಯುಧಗಳನ್ನು ಹಿಡಿದಿರ್ತಾಳೆ. ಅವಳ ಗಂಟೆಯ ಶಬ್ದವು ಅಷ್ಟೊಂದು ಪ್ರಭಾವಶಾಲಿಯಾಗಿದ್ದು ಅದು ನಕಾರಾತ್ಮಕ ಶಕ್ತಿಗಳನ್ನು ನಾಶ ಮಾಡುತ್ತದೆ. ಚಂದ್ರಘಂಟಾ ದೇವಿಯ ಆರಾಧನೆಯಿಂದ ನಮ್ಮ ಜೀವನದಲ್ಲಿನ ಭಯಗಳು ದೂರವಾಗ್ತವೆ, ಮನಸ್ಸಿಗೆ ಶಾಂತಿಯೂ ಸಹ ಲಭಿಸುತ್ತದೆ. ಕುಟುಂಬದಲ್ಲಿ ಸಂತೋಷ, ಐಶ್ವರ್ಯ ಮತ್ತು ಆರೋಗ್ಯ ವೃದ್ಧಿಯಾಗುತ್ತದೆ. ಕರ್ಮದಲ್ಲಿ ಯಶಸ್ಸು ದೊರೆಯುತ್ತದೆ. ಅವಳು ಭಕ್ತರ ಮನಸ್ಸಿನಲ್ಲಿ ಶಿಸ್ತು, ಧೈರ್ಯ, ಧಾರ್ಮಿಕತೆ ಮತ್ತು ನ್ಯಾಯವನ್ನು ಸ್ಥಾಪಿಸ್ತಾಳೆ. ಭಕ್ತರು ದೇವಿಯ ಆರಾಧನೆಯಲ್ಲಿ ಅವಳಿಗೆ ಇಷ್ಟವಾದ ವಸ್ತುಗಳನ್ನು ಅರ್ಪಿಸಿದಾಗ ಹೆಚ್ಚು ಫಲಪ್ರದಾಯವಾಗುತ್ತದೆ. ಪಾಯಸ, ಹಾಲಿನಿಂದ ತಯಾರಿಸಿದಂತಹ ಸಿಹಿ ತಿಂಡಿಗಳು, ಅಕ್ಕಿ ಕಡುಬು, ಪಂಚಾಮೃತ, ಸಕ್ಕರೆ ಮಿಠಾಯಿಗಳು ಇವುಗಳನ್ನು ನೈವೇದ್ಯವಾಗಿ ತಾಯಿಗೆ ನೀಡಬಹುದು. ಬಿಳಿ ಕಮಲ ಮತ್ತು ಹಳದಿ ಗುಲಾಬಿ ಅವಳಿಗೆ ತುಂಬ ಇಷ್ಟ ಆದಂತಹ ಹೂವುಗಳು. ನೀಲಿ, ಹಳದಿ ಮತ್ತು ಚಿನ್ನದ ಬಣ್ಣದ ವಸ್ತುಗಳನ್ನ ಕಂಡ್ರೆ ಅವಳಿಗೆ ತುಂಬ ಇಷ್ಟ. ಇವುಗಳನ್ನು ಅರ್ಪಿಸುವ ಮೂಲಕ ದೇವಿಯ ಕೃಪೆಯನ್ನು ನಾವು ಪಡಿಬಹುದು. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಚಂದ್ರಘಂಟಾ ದೇವಿಯ ಆರಾಧನೆ ಮಾಡ್ತೀವಿ ಅಲ್ವಾ, ಅದರ ಪೂಜಾ ಮುಹೂರ್ತ ಅಥವಾ ಶುಭ ಮುಹೂರ್ತ ಯಾವುದು ಅಂತ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಬ್ರಹ್ಮ ಮುಹೂರ್ತ ಶುರುವಾಗುವಂಥದ್ದು ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತೈದು ನಿಮಿಷಕ್ಕೆ ಮತ್ತು ಕೊನೆಗೊಳ್ಳುವಂಥದ್ದು ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ. ಇನ್ನು ಅಮೃತ ಕಾಲ ಬಂದು ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹತ್ತು ಗಂಟೆ ಐವತ್ತೇಳು ನಿಮಿಷದವರೆಗೆ ಇರುತ್ತೆ. ವಿಜಯ ಮುಹೂರ್ತ ಬಂದು ಮಧ್ಯಾಹ್ನ ಎರಡು ಗಂಟೆ ಹದಿನಾಲ್ಕು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆ ಐವತ್ತೆರಡು ನಿಮಿಷದವರೆಗೆ ಇರುತ್ತೆ.
ಈ ಸಮಯದಲ್ಲಿ ಭಕ್ತಿಯಿಂದ ಮಾಡಿದಂತಹ ಪೂಜೆ ನಮ್ಮ ಮನಸ್ಸು ಹಾಗೂ ಮನೆತನದಲ್ಲಿ ಶುಭ ಶಕ್ತಿಯನ್ನ ತುಂಬುತ್ತದೆ ಅಂತಲೇ ಹೇಳ್ಬೋದು. ಹಾಗಾದರೆ ತಾಯಿಗೆ ಹೇಗೆ ಪೂಜೆಯನ್ನ ಮಾಡಬೇಕು ಅಂತ ಅಂದರೆ, ಆ ದಿನ ಮುಂಜಾನೆ ಬೇಗ ಎದ್ದು ಸ್ನಾನವನ್ನ ಮಾಡಿ ಶುದ್ಧ ಬಟ್ಟೆಗಳನ್ನು ಧರಿಸಬೇಕು. ಮನೆಯನ್ನ ಹಾಗೂ ಪೂಜಾ ಸ್ಥಳವನ್ನ ಶುದ್ಧಗೊಳಿಸಬೇಕು. ದೇವಿಯ ಮೂರ್ತಿ ಅಥವಾ ಫೋಟೋದ ಮುಂದೆ ತುಪ್ಪದ ದೀಪ ಮತ್ತು ಧೂಪವನ್ನು ಹಚ್ಚಬೇಕು. ಹೂವಿನ ಹಾರ, ಕುಂಕುಮ, ಅಕ್ಕಿ, ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. ದೇವಿಗೆ ಹಾಲಿನ ಸಾತ್ವಿಕ ನೈವೇದ್ಯವನ್ನು ಅರ್ಪಿಸಬೇಕು. ದುರ್ಗಾ ಚಾಲೀಸ ಅಥವಾ ದುರ್ಗಾ ಸಪ್ತಶತಿ ಪಠಿಸಬೇಕು. ಸಂಜೆ ಸಮಯದಲ್ಲಿ ದೇವಿಗೆ ಆರತಿಯನ್ನು ಮಾಡಿ ಭಕ್ತಿಗೀತೆಗಳನ್ನು ಹಾಡಬೇಕು. ನಂತರ ಉಪವಾಸ ಮುಗಿಸಿ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಹೀಗೆ ಪೂಜೆಯನ್ನು ಮಾಡಿ ತಾಯಿಯ ಕಥೆಯನ್ನು ಓದಬೇಕು. ಹಾಗಾದರೆ ಚಂದ್ರಘಂಟಾ ದೇವಿಯ ದಂತಕಥೆ ಏನು ಅಂತಂದರೆ, ಒಮ್ಮೆ ರಾಕ್ಷಸರ ಉಪಟಳದಿಂದ ದೇವತೆಗಳು ಸಂಕಟಕ್ಕೀಡಾಗಿರ್ತಾರೆ. ಮಹಿಷಾಸುರನು ಅತ್ಯಂತ ಬಲಶಾಲಿ ರಾಕ್ಷಸ. ಅವನು ದೇವತೆಗಳನ್ನು ಸೋಲಿಸಿ ದೇವಲೋಕವನ್ನು ವಶಪಡಿಸಿಕೊಳ್ಳಲು ಮುಂದಾಗಿರ್ತಾನೆ. ದೇವತೆಗಳು ಭಯದಿಂದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಬಳಿ ಹೋಗಿ ರಕ್ಷಣೆಯನ್ನ ಬೇಡ್ಕೊಳ್ತಾರೆ. ತ್ರಿಮೂರ್ತಿಗಳ ಕೋಪದಿಂದ ಪ್ರಬಲ ದೈವಿ ಶಕ್ತಿ ಹೊರಹೊಮ್ಮತ್ತೆ. ಆ ಶಕ್ತಿಯಿಂದ ಚಂದ್ರಘಂಟಾ ದೇವಿಯ ಅವತಾರ ಮೂಡತ್ತೆ. ಶಿವನು ಅವಳಿಗೆ ತ್ರಿಶೂಲವನ್ನ, ವಿಷ್ಣು ಸುದರ್ಶನ ಚಕ್ರವನ್ನ, ಮತ್ತೆ ಇಂದ್ರನು ವಜ್ರವನ್ನ, ಸೂರ್ಯನು ತನ್ನ ತೇಜಸ್ಸನ್ನ ನೀಡ್ತಾರೆ. ಈ ದೈವಿ ಶಕ್ತಿಯೊಂದಿಗೆ ಚಂದ್ರಘಂಟಾ ದೇವಿಯು ಮಹಿಷಾಸುರನ ವಿರುದ್ಧ ಭಯಾನಕ ಯುದ್ಧವಾಡಿ ಕೊನೆಗೆ ಅವನನ್ನ ಸಂಹರಿಸಿ ದೇವತೆಗಳನ್ನ ಮತ್ತು ದೇವಲೋಕವನ್ನ ರಕ್ಷಿಸ್ತಾಳೆ. ಈ ಕತೆ ನಮಗೆ ಏನು ಕಲಿಸುತ್ತೆ ಅಂತ ಅಂದರೆ, ಭಯ ಎಷ್ಟೇ ದೊಡ್ಡದಾಗಿದ್ರೂ ಸಹ ನಾವು ಧೈರ್ಯ ಮತ್ತು ಭಕ್ತಿಯಿಂದ ಎದುರಿಸಿದ್ರೆ ಜಯ ನಮ್ಮದಾಗುತ್ತದೆ ಎಂಬುದನ್ನು. ಇನ್ನು ಪೂಜೆಯನ್ನ ಮಾಡಬೇಕಾದ್ರೆ ಕೆಲವು ಮಂತ್ರಗಳನ್ನು ನಾವು ಪಠಣೆ ಮಾಡಬೇಕಾಗತ್ತೆ. ಆ ಮಂತ್ರಗಳು ಹೀಗಿವೆ. ಪಿಂಡಜಪ್ರವರಾರೂಢ ಚಂಡಕೋಪಾಸ್ತಕೈರ್ಯುತ ಪ್ರಸಾದಂ ತನುತೆ ಮಹ್ಯಾಂ ಚಂದ್ರಘಂಟೇತಿ ವಿಶ್ರುತ. ಇದು ಮೊದಲನೇ ಮಂತ್ರ. ಎರಡನೇ ಮಂತ್ರ ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಂ ಸಿಂಹಾರೂಢ ಚಂದ್ರಘಂಟಾ ಯಶಸ್ವಿನೀಂ. ಇನ್ನು ಸಿಂಪಲ್ ಆಗಿರುವಂತಹ ಮಂತ್ರ ಮೂರನೇದು ಓಂ ದೇವಿ ಚಂದ್ರಘಂಟಾಯೈ ನಮಃ. ಈ ಮಂತ್ರಗಳನ್ನು ನಿಮಗೆ ಯಾವುದಾಗತ್ತೋ ಆ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಿ ದೇವಿಯ ಆರಾಧನೆಯನ್ನು ಮಾಡಿದ್ರೆ ತಾಯಿಯ ಕೃಪೆಗೆ ಪಾತ್ರರಾಗಬಹುದು. ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯ ಪೂಜೆಯು ನಮ್ಮ ಮನಸ್ಸಿಗೆ ಶಾಂತಿ, ದೇಹಕ್ಕೆ ಆರೋಗ್ಯ, ಕುಟುಂಬಕ್ಕೆ ಸಮೃದ್ಧಿ ಮತ್ತು ಜೀವನಕ್ಕೆ ಧೈರ್ಯವನ್ನು ತಂದುಕೊಡುತ್ತದೆ.
ಅವಳ ಆರಾಧನೆಯಿಂದ ನಾವು ಅಜ್ಞಾನವನ್ನು ದೂರ ಮಾಡಿ ಜ್ಞಾನವನ್ನು ಸ್ವೀಕರಿಸ್ತೇವೆ, ಭಯವನ್ನು ದೂರ ಮಾಡಿ ಧೈರ್ಯವನ್ನು ಪಡಿತೇವೆ, ಅಶಾಂತಿಯನ್ನು ದೂರ ಮಾಡಿ ಶಾಂತಿಯ ಜೀವನವನ್ನು ನಡೆಸ್ತೇವೆ. ಆದ್ದರಿಂದ ಈ ನವರಾತ್ರಿಯ ಮೂರನೇ ದಿನ ನಾವು ಚಂದ್ರಘಂಟಾ ದೇವಿಯನ್ನು ಭಕ್ತಿಯಿಂದ ಪೂಜಿಸಿ ಅವಳ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಜೈ ಮಾತಾದಿ.